ಉಧಾ ಉಧಾ ಉಧಾ. ಜೋರಾದ ಚಪ್ಪಾಳೆ ಬರಲಿ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೊತಬಾಳ ಗ್ರಾಮದ ಅರುಣೋದಯ ಸಾಂಸ್ಕೃತಿಕ ಕಲಾ ತಂಡದಿಂದ ಎಲ್ಲಮ್ಮನ ಜೋಗತಿ ನೃತ್ಯ ಈಗ ಸದ್ಯ ತಮ್ಮೆದುರಿಗೆ ಪ್ರಸ್ತುತಪಡಿಸಲಾಗುವುದು. ಒಂದ್ಸಲ ಜೋರಾದ ಚಪ್ಪಾಳೆ ತೊಟ್ಟುತ್ತಾ ಮತ್ತೊಂದ್ಸಲ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ. ಊಧ ಊಧ ಊಧ
ಉಧ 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 ಉಧ.
ಹಲೋ.
ಉಧ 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 ಉಧ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರುವ ಜಮಾದಗ್ನಿಗೆ.
ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರುವ ಜಮಾದಗ್ನಿಗೆ.
ರೇಣುಕರಾಜ ನಿನ್ನ ತಂದೆ, ಭೋಗವತಿ ನಿನ್ನ ತಾಯೇ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ರೇಣುಕರಾಜ ನಿನ್ನ ತಂದೆ, ಭೋಗವತಿ ನಿನ್ನ ತಾಯೇ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ತೊಟ್ಟಿಲಲ್ಲಿ ಉದಾ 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 ಉದಾ.
ಹಾಗೆ ಹುಟ್ಟಿ ಬಂದೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರುವ ಜಮಾದಗ್ನಿಗೆ.
ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಉಸ್ಕಿನ ಕೊಡ ಅದರ ಮ್ಯಾಲೆ.
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಉಸ್ಕಿನ ಕೊಡ ಅದರ ಮ್ಯಾಲೆ.
ಸರ್ಪದ ಸಿಂಬಿ ತಲೆಯ ಮ್ಯಾಲೆ, ಮರಳಿನ ಕೊಡ ಅದರ ಮ್ಯಾಲೆ.
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಮರಳಿನ ಕೊಡ ಅದರ ಮ್ಯಾಲೆ.
ನೀರ ತುಂಬುವ ನದಿಯಲ್ಲಿ, ನೀರ ತುಂಬುವ ಹಾದಿಯಲ್ಲಿ
ಹೊರಟಾಳಲ್ಲ ಬಾಲೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗೆ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ನೀರ ತುಂಬುವ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ.
ನೀರ ತುಂಬುವ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ.
ನೀರ ತುಂಬುವ ನದಿಯಲ್ಲಿ ಶಿವ ಪಾರ್ವತಿ ಕಂಡಾಳಲ್ಲಿ.
ನೀರ ತುಂಬುವ ನದಿಯಲ್ಲಿ ಶಿವ ಪಾರ್ವತಿ ಕಂಡಾಳಲ್ಲಿ.
ದೃಷ್ಟಿ ಬಿತ್ತದರ ಮ್ಯಾಲ, ದೃಷ್ಟಿ ಹೋತದರ ಮ್ಯಾಲ.
ಹೊರ ಬಿದ್ದ ಧರಣಿಯ ಮ್ಯಾಲ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಶಾಪ ಕೊಟ್ಟು ಬಿಟ್ಟಾನವಳಿಗೆ.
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 ಕೆಟ್ಟ ಹೋಗ ಭೂಮಿಯ ಮ್ಯಾಲ, ಕೆಟ್ಟ ಹೋಗ ಭೂಮಿಯ ಮ್ಯಾಲ.
ತಿರುಗಾತಿದ್ದಿ ಆವರಣದಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ತಿರುಗತಿದ್ದಿ ಆವರಣದಲ್ಲಿ ಕುಷ್ಠರೋಗ ಬಂತೋ ಮೈಲೆ.
ತಿರುಗತಿದ್ದಿ ಆರಣದಲ್ಲಿ ಕುಷ್ಠರೋಗ ಹೊಡಿತು ಮೈಲಿ.
ತಿರುಗತಿದ್ದಿ ಆವರಣದಲ್ಲಿ ಕುಷ್ಠರೋಗ ಒಡಿತೋ ಮೈಲೆ.
ತಿರುಗತಿದ್ದಿ ಆರಣದಲ್ಲಿ ಕುಷ್ಠರೋಗ ಹೊಡಿತು ಮೈಲಿ.
ಎಕ್ಕೈ ಜೊಗೈ ಬಂದಾರಲ್ಲಿ, ಎಕ್ಕೈ ಜೊಗೈ ಬಂದಾರಲ್ಲಿ.
ಜನ್ಮ ಉದ್ಧಾರ ಮಾಡ್ಯಾರಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರ್ದಾನು ಅಲ್ಲಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರ್ದಾನಲ್ಲಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರ್ದಾನು ಅಲ್ಲಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರ್ದಾನಲ್ಲಿಗೆ.
ತಾಯಿ ಸಿರ ಕಡಿಯಂದನಲ್ಲಿ, ತಾಯಿ ಸಿರ ಬಿಡಿಸಂದನಲ್ಲಿ,
ತಂದೆ ಮಾತ ಪಾಲಿಸಾನಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಎಲ್ಲವ ಏನ ಬೇಡ್ತಿ ಬೇಡೋ ರಾಮ, ಬೇಡಿದ ಕೊಡುವೆ ನಾನು ನಿನಗೆ.
ಏನ ಬೇಡ್ತಿ ಬೇಡೋ ರಾಮ, ಬೇಡಿದು ಕೊಡುವೆ ನಾನು ನಿನಗ.
ಏನ ಬೇಡ್ತಿ ಬೇಡೋ ಮಗನ, ಬೇಡಿದ ಕೊಡುವೆ ಹಸ್ತದಲ್ಲಿ.
ಏನ ಬೇಡ್ತಿ ಬೇಡೋ ರಾಮ, ಬೇಡಿದು ಕೊಡುವೆ ಹಸ್ತದಲ್ಲಿ.
ತಾಯಿ ಜನ್ಮ ಬೇಡನಲ್ಲಿ, ತಾಯಿ ಜನ್ಮ ಬೇಡನಲ್ಲಿ,
ಪೂರ್ಣ ಜನ್ಮ ಪಡೆದಾನಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಎಲ್ಲಮ್ಮ ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಪತಿ ಸೇವೆ ಮಾಡುತ್ತಲೇ, ಪತಿ ಸೇವೆ ಮಾಡುತ್ತಲೇ.
ಗಟ್ಟಿ ವಚನ ಹೇಳಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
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 ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ಹಲಸಂಗಿ ಈಶಾನಲ್ಲಿ, ಹಲಸಂಗಿ ಈಶಾನಲ್ಲಿ
ಹೌದು, ಕಾವಿ ಕಾಜ ಭರದಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ನಲ್ಲಿ
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ.
ಜೋರಾದ ಚಪ್ಪಾಳೆ ತೊಟ್ಟುತ್ತಾ ಅಭಿನಂದನೆ ಹೇಳೋಣ ಮಹನೀಯರೇ. ಇದೀಗ ಹಾಡಿದಂಥ ಹಾಡು ತಾವೆಲ್ಲ ಕೇಳಿದ್ರಿ. ಹುಟ್ಟಿ ಬಂದ ಎಲ್ಲಮ್ಮನಾಗಿ ನಿನ್ನ ಮದುವೆ ಮಾಡಿ ಕೊಟ್ಟಾರವ ಜಮದಗ್ನಿಗೆ ಅನ್ನುವಂಥ ಹಾಡು. ಕೊನೆ ಚರಣದೊಳಗೆ ಕೇಳಿದ್ರಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ ಹಲಸಂಗಿ ಈಶಾನಲ್ಲಿ, ಹಲಸಂಗಿ ಈಶಾನಲ್ಲಿ ಕವಿ ಖಾಜಾ ಬರೆದಾನಲ್ಲಿ. ಖಾಜೆ ಸಾಹೇಬ ಅನ್ನುವಂಥ ಮುಸ್ಲಿಂ ಕವಿ ಎಲ್ಲಮ್ಮನ ಚರಿತ್ರೆ ಬರೆದಿದ್ದಾನೆ ಮಹನೀಯರೇ. ಆ ಕವಿಗೆ ಒಂದ್ಸಲ ಜೋರಾದ ತಮ್ಮ ಚಪ್ಪಾಳೆ ತೊಟ್ಟುತ್ತಾ ಅಭಿನಂದನೆ ಹೇಳೋಣ. ಈಗ ಇನ್ನೂ ಒಂದು ಸಂತ ಶಿಶುನಾಳ ಶರೀಫ್ ಸಾಹೇಬರ ಒಂದು ಹಾಡು, ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎಲ್ಲಮ್ಮನಂತಾಕಿನ್ನ ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎನ್ನುವಂಥ ಹಾಡು. ಮತ್ತೆ ನಾವು ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ. ಜೋರಾದ ಚಪ್ಪಾಳೆ ತೊಟ್ಟ ಮತ್ತೆ ಕಲಾವಿದರಿಗೆ ಸ್ವಾಗತ. ಹಲೋ ಹಲೋ. ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎಲ್ಲಮ್ಮನಂತಾಕಿನ್ನ ಎಲ್ಲೂ ಕಾಣೆ ಎಲ್ಲೂ ಕಾಣೆ, ಹಾ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ,
ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎಲ್ಲಮ್ಮನಂತಾಕೆಲ್ಲೂ ಕಾಣೆ ಎಲ್ಲೂ ಕಾಣೆ, ಹಾ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ
ಕಾಣೆಲ್ಲೋ ಕಾಣೆ
ಎಲ್ಲೂ ಕಾಣೇನು ಶಿವನ ವಲ್ಲಭೆ ಎನಿಸಿದೆ.
ಎಲ್ಲೋ ಕಾಣೆನು ಶಿವನೊಲ್ಲಬೆ ಎನಸಿದೆ,
ಕಲ್ಲಿಗೆ ನೊಳಗೆ ಹುಟ್ಟಿ ಉಗರ ಕೊಳ್ಳಕ್ಕ ಬಂದೆ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಹಾ ಹಾ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಬಲ್ಲಿದವರನ್ನೆಲ್ಲ ಹಿಡಿದು ಬೆನ್ನಿಲೆ ಸೀಳಿ ಬಾಯಿಗೆ ಬೀಗ ಜಡಿದು. ಹೌದ
ಬಲ್ಲಿದವರನ್ನೆಲ್ಲ ಹಿಡಿದು ಬೆನ್ನಿಲೆ ಸೀಳಿ ಬಾಯಿಗೆ ಬೀಗ ಜಡಿದು.
ಹೌದು, ಸೊಲ್ಲು ಸೊಲ್ಲಿಗೊಮ್ಮೆ ನುಡಿದು ಉಧೋ ಎಂಬುದು ಒಳ್ಳೇದವ್ವ ನಿನ್ನ ಬೀರುದು.
ಸೊಲ್ಲು ಸೊಲ್ಲಿಗೊಮ್ಮೆ ನುಡಿದು ಉದೋ ಎಂಬ ಒಳ್ಳೆದವ್ವ ನಿನ್ನ ಬಿರುದು.
ಲೋಲಾದಿ ಒಟ್ಟಿಗೆ ಬತ್ತಿ ಮ್ಯಾಲೆ ಜಾಗವ ಹೊತ್ತ
ಲೋಲಾದಿ ಒದಗಿ ಬತ್ತಿ ಮ್ಯಾಲೆ ಜಗವ ಹೊತ್ತ.
ಭೂಲೋಕದೊಳಗೆ ನಿನಗೆ ಸರಿಯೇ ಕಾಣೇನೋ ತಾಯಿ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಹ ಹಾ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಹಾ ಬಹಳ ಮಂದಿ ಬೆತ್ತಲ ಮಾಡಿದಿ, ನೀ ಅಂತ ಕೆವ್ವ ಬೇವ ನುಡಿಸಿ ಮೋಜ ನೋಡಿದಿ.
ಬಾಳ ಮಂದಿ ಬೆತ್ತಲ ಮಾಡಿದಿ ನೀ ಅಂತ ಕೆವ್ವ ಬೇವನುಸಿ ಮೋಸ ನೋಡಿದಿ.
ತಾಳ ಜಾಕೆಟ್ ಗೆಜ್ಜೆ ನುಡಿಸಿದಿ, ಕಾಲೊಳು ಕಂಚಿನ ಕೊಳ ಹಾಕಿ ಕುಣಿಸಾಡಿದೆ. ಹೌದು.
ತಾಳ ಜಾತಿ ಗೆಜ್ಜೆ ನುಡಿಸಿದಿ, ಕಾಲು ಕಂಚಿನ ಕೊಳ ಹಾಕಿ ಕುಣಿಸಾಡಿದಿ.
ಹ. ಕಳ್ಳ ಸುಳ್ಳರಿಗೊಲಿದಿ ಕಾಲ ಕರ್ಮವ ಗೆಲ್ಲಿದೆ.
ಕಳ್ಳ ಸುಳ್ಳರಿ ಒಲದಿ ಕಾಲ ಕರ್ಮವಾಗಲದೆ.
ಭಲ್ಲಾರ್ ಭಲ್ಲರೇ ನೀನು ಏಳುಕೊಳ್ಳ ನಾಳುವ ಶರಣೆ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಹಾ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಮಂಡಲದೋಳು ಮಾಯಕಾರ್ತಿ ಮುನಿಗಳ ಗವಿಗೆ ಗುಂಡು ಜಡಿದು ಗುಮರಿ ಹಾಕಿದೆ. ಹೌದ.
ಮಂಡಲದೋಳು ಮಾಯಗಾತಿ ಮುನಿಗಳ ಗವಿಗೆ ಗುಂಡು ಜಡಿದು ಕುಮರಿ ಹಾಕಿದಿ.
ಪುಂಡರಂತೆ ನೀರ ತರತಿ ಮೊಳಗೊಡ ಹೊತ್ತು ದುಂಡು ಹಾವಿನ ಸಿಂಭಿಸೋತೆ. ಹೌದ.
ಪುಂಡರಂತೆ ನೀರ ತರತಿ ಮೊಳಗೊಣ ಹೊತ್ತು ದುಂಡು ಹಾವಿನ ಸಿಂಬಿಸೋತಿ.
ಗಂಡ ಹೆಂಡಿರ ಬಿಡಿಸಿ ಭಂಡಾರ್ ಚೀಲವ ತೊಡಿಸೆ
ಗಂಡ ಹೆಂಡಿರ ಬಿಡಿಸಿ ಬಂಡ ಚೀಲವ ತೊಡಸಿ.
ಬಣದ ಹುಣ್ಣಿಮೆ ದಿನ ರಾಜ ಮುತ್ತೈದ್ಯಾದೇವ್.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಹಾ ಹಾ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲ ಮಾನಂತ ಗೆಲ್ಲು ಕಾಣೆಲ್ಲೋ ಕಾಣೆ.
ಯಕ್ಕಯ್ಯನ ಪ್ರಾಣಗೊಂಡಿ ಕಕ್ಕಯ್ಯ ಶರಣರಿಗೆ ಒಪ್ಪುವಂಥ ರಾಜಮಿಂಡಿ.
ಯಕ್ಕಯ್ಯನ ಪ್ರಾಣಗೊಂಡಿ ಕಕ್ಕಯ್ಯ ಶರಣರಿಗೊಪ್ಪುವಂತ ರಾಜಮಿಂಡಿ.
ಸ್ವಕೀದವರ ಮನಸ ಕಂಡಿ ಕಾರಿಕ ಕಾಯಿ ಕರ್ಪೂರ್ ಕಾಣಿಕೆಗೊಂಡಿ.
ಸುಖಿದವರ ಮನಸ ಕಂಡಿ ಕಾರಿಕ ಕಾಯಿ ಕರ್ಪೂರ ಕಾಣಿಕೆಗೊಂಡಿ.
ದಿಕ್ಕಿನೋಳು ಶಿಶುನಾಳ ಮುಕ್ಕಣ್ಣನೊಳಗೂಡೆ.
ದಿಕ್ಕಿನೋಳು ಶಿಶುನಾಳ ಮುಕ್ಕಣ್ಣನೊಳಗೂಡಿ.
ಅಕ್ಕರದಲ್ಲಿ ಗುರುನಾಥ, ಅಕ್ಕರದಲ್ಲಿ ಗುರುನಾಥ ಗೋವಿಂದ ಗೊಲಿದಿ.
ಎಲ್ಲೂ ಕಾಣೆಲ್ಲು ಕಾಣೆ ಎಲ್ಲ ಮಾಡಂತ ಗೆಲ್ಲು ಕಾಣೆಲ್ಲು ಕಾಣೆ, ಎಲ್ಲೂ ಕಾಣೆಲ್ಲು ಕಾಣೆ ಎಲ್ಲ ಮಾಡಂತ ಗೆಲ್ಲು ಕಾಣೆಲ್ಲು ಕಾಣೆ.
ಉಧೋ ಉಧೋ ಎಲ್ಲಮ್ಮ, ಉಧೋ ಉಧೋ ಜಗದಾಂಬೆ.
ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಜಗದಾಂಬೆ, ಉದೋ ಉದೋ ಎಲ್ಲಮ್ಮ.
ಉಧಾ.
ಉಧ ಉಧ.